ರಾಜ್ಯದ ನಗರ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಫಾಯಿ ಕರ್ಮಚಾರಿ, ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ ಸೇರಿದಂತೆ ಸ್ವಚ್ಛತಾ ಕಾರ್ಯಗಳನ್ನು ನೆರವೇರಿಸುವವರನ್ನ ಮಾದಿಗ ಜಾತಿಯಿಂದಲೇ ಗುರುತಿಸಲಾಗಿದ್ದು, ಪ್ರತ್ಯೇಕ ಮೀಸಲಾತಿಗಾಗಿ ಅರುಂಧತಿಯಾರ್ ಜಾತಿಯಿಂದ ಗುರುತಿಸಬೇಕು ಅಂತ ಅಖಿಲ ಕರ್ನಾಟಕ ಅರುಂಧತಿಯಾರ್ ಮಹಾಸಭಾದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಾಬು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಫಾಯಿ ಕರ್ಮಚಾರಿ, ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ ಸೇರಿದಂತೆ ಸ್ವಚ್ಛತಾ ಕಾರ್ಯಗಳಲ್ಲಿ ತೊಡಗಿದವರನ್ನ ಆದಿ ದ್ರಾವಿಡ, ಆದಿ ಆಂಧ್ರ, ಆದಿ ಕರ್ನಾಟಕ ಜಾತಿ ದೃಢೀಕರಣದಲ್ಲಿದ್ದು, ತಮಿಳುನಾಡಿನಲ್ಲಿ ಹಲವು ಸಂಶೋಧನೆ ಮೂಲಕ ನಮ್ಮ ಜಾತಿಯನ್ನ ಅರುಂಧತಿಯಾರ್ ಅಂತ ಗುರುತಿಸಲಾಗಿದೆ ಎಂದರು. ಮಾದಿಗ ಜಾತಿಯಲ್ಲಿ ಎಡ ಬಲಗಳಿದ್ದು, ಎಡಭಾಗದಲ್ಲಿ ಅರುಂಧತಿಯಾರ್ ಜಾತಿಯು ಬರಲಿದೆ. ಮಾದಿಗ ಜಾತಿಗೆ ಪ್ರತ್ಯೇಕ ಮೀಸಲಾತಿ ದೊರೆಯಲಿದ್ದು, ಅವರ ನಡುವೆ ಅರುಂಧತಿಯಾರ್ ಸಮುದಾಯವು ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಸಮಾನತೆಯನ್ನ ಪಡೆಯಬೇಕಾಗಿದ್ದು, ತಮಿಳುನಾಡಿನಲ್ಲಿ 3% ಮೀಸಲಾತಿ ಅರುಂಧತಿಯಾರ್ ಸಮುದಾಯಕ್ಕೆ ನೀಡ್ತಾ ಇದ್ದು, ರಾಜ್ಯದಲ್ಲಿಯೂ ಪ್ರತ್ಯೇಕ ಮೀಸಲಾತಿ ನೀಡಬೇಕು ಅಂತ ಆಗ್ರಹಿಸಿದರು. ಜಾತಿ ಮೀಸಲಾತಿ ಸಂಬಂಧ ನ್ಯಾಯಾಧೀಶ ನಾಗಮೋಹನ್ ದಾಸ್ ಅವರು ವರದಿ ಸಲ್ಲಿಸಿದ್ದು, ಸರ್ಕಾರದಿಂದ ವರದಿಯ ವೈಜ್ಞಾನಿಕ ಸಮೀಕ್ಷೆ ನಡೀತಾ ಇದೆ. ಸ್ವಚ್ಛತಾ ಕಾರ್ಯದಲ್ಲಿ ತೊಡಗಿರುವ ಸಮಾಜದ ಬಂಧುಗಳು ಸಮೀಕ್ಷೆಯಲ್ಲಿ ಜಾತಿಯನ್ನ ಅರುಂಧತಿಯಾರ್ ಅಂತ ನಮೂದಿಸಬೇಕು ಅಂತ ಮನವಿ ಮಾಡಿದರು.
ಜಾತಿ ಸಮೀಕ್ಷೆ ಆರಂಭವಾಗೋಗ್ಲಿಕ್ಕಿದೆ. ಈ ಸಂದರ್ಭದಲ್ಲಿ ನಮ್ಮ ಜನಾಂಗಕ್ಕೆ ಪ್ರತ್ಯೇಕವಾದ ಮೀಸಲಾತಿನ ದಯಪ ಕೊಡಬೇಕು. ಯಾಕಂತಂದರೆ ಇವತ್ತು ನಾಗಮೋಹನ್ ದಾಸ್ ಅವರ ಒಂದು ವರದಿ ಏನು ಕೇಳ್ತಾ ಇದೆ, ಈ ವರದಿನಲ್ಲಿ ಮೂಲ ಜಾತಿಯ ದತ್ತಾಂಶವನ್ನು ಅವ್ರು ಕೇಳ್ತಾ ಇದ್ದಾರೆ. ಇದುವರೆಗಾಗಲಿ ನಮ್ಮ ಮೂಲ ಜಾತಿನ ಇದುವರೆಗೂ ಕೂಡ ಎಲ್ಲೂ ಕೂಡ ನಮೂದಾಗಿಲ್ಲ. ಉದಾಹರಣೆಗೆ ಹೇಳ್ಬೇಕಂತಂದರೆ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ನಮ್ಮನ್ನು ಏನಂತಂದ್ರೆ, ನಾನು ದಯವಿಟ್ಟು ತಪ್ಪು ತಿಳ್ಕೊಬಾರ್ದು, ಜಾಡುಮಾಲಿಗಳಂತೂ ಒಂದು ಕಡೆ ಕರೀತಾರೆ, ಇನ್ನೊಂದು ಕಡೆ ಶುಚಿಗಾರರು ಅಂತ ಕರೀತಾರೆ, ಮೈಸೂರು ಕಡೆ ಹೋದರೆ ಜಲಗಾರರು ಅಂತ ಕರೀತಾರೆ, ಮತ್ತು ತೋಟಿಗಳಂತ ಕರೀತಾರೆ. ಹೀಗೆ ನಾನಾ ಥರದ ಹೆಸರುಗಳಿಂದ ನಮ್ಮನ್ನು ನಾಮಾಂಕಿತರಾಗಿ ಮಾಡಿಟ್ಟಿದ್ದಾರೆ. ಆದರೆ ಇದುವರೆಗಾಗಲಿ ನಮ್ಮನ್ನು ಪ್ರತ್ಯೇಕವಾದ ಇಂಥ ಒಂದು ಕಸುಬು, ಯಾಕಂದರೆ ಇವತ್ತು ಜಾತಿ ವರ್ಗ ಆಗಿರೋದು ಅಂದರೆ ಜಾತಿ ಕಸುಬಿನ ಆಧಾರದ ಮೇಲೆ ನಮ್ಮನ್ನು ಜಾತಿ ವರ್ಗ ಮಾಡಿದ್ದಾರೆ. ಹಾಗಾಗಿ ನಮ್ಮ ಜಾತಿಗಂತಲೇ ಇದುವರೆಗಾಗಲಿ ಪ್ರತ್ಯೇಕವಾದ ಒಂದು ಮೀಸಲಾತಿ ಇಲ್ಲ. ನಮ್ಮನ್ನು ಮಾದಿಗ ಸಮುದಾಯ ಜೊತೆಯಲ್ಲಿ ಸೇರಿಸಿ ಇವತ್ತು ಮಾದಿಗರನ್ನೋದ್ರಲ್ಲಿ ಇಬ್ಬರಿದ್ದಾರೆ, ಇನ್ನೊಬ್ಬರು ಕೂಡ ಇದ್ದಾರೆ. ಆ ಒಂದು ಮಾದಿಗ ಸಮುದಾಯದವ್ರು ಬಂದು ನಮ್ಮ ಕಸುಬು ಮಾಡಲ್ಲ ಅವರು, ಅವ್ರ ಕಸುಬುಗಳೇ ಬೇರೆ ಇದ್ದಾವೆ. ಆ ಕಸುಬಿನಲ್ಲಿ ಸೇರೋರನ್ನ ನಮ್ಮನ್ನು ಸೇರಿಸಿದಾಗ ನಮ್ಗೆ ಹನ್ನೊಂದರಲ್ಲಿ ಇನ್ನೊಂದು ಥರ ಆಗ್ಬಿಡ್ತದೆ ಹೊರತು ನಮಗಂತ ಪ್ರತ್ಯೇಕವಾಗಿ ಒಂದು ಏನು ನಮಗೆ ಮೀಸಲಾತಿ ಸಿಗೋಲ್ಲ. ಇವತ್ತು ನಾ ಹೇಳ್ಬೇಕಂತಂದರೆ ಮೂಲ ನಮ್ಮ ಜಾತಿನ ನೀವು ನಮ್ಮ ಸಪ್ರೇಟಾಗಿ ನಮಗೆ ಒಂದು ಮೀಸಲಾತಿ ಕೊಟ್ಟಿಲ್ಲ ಅಂತಂದರೆ ಈ ಒಂದು ಉದ್ದೇಶದ ಒಂದು ಇದೇ ಬದಲಾಗೋಗುತ್ತೆ, ಟ್ರ್ಯಾಕೇ ಬದಲಾಗೋಗುತ್ತೆ. ಆದ್ದರಿಂದ ದಯಮಾಡಿ ಇವತ್ತು ತಮಿಳುನಾಡಲ್ಲಿ ಕೂಡ ಏನಾಗಿದೆ ಅಂತಂದರೆ ಅಲ್ಲೂ ಕೂಡ ನಮ್ಮ ಜಾತಿಯವ್ರನ್ನ ಒಂದು ಕಡೆ ಮಾದಾರಿ ಅಂತ ಕರೀತಾರೆ, ಸಕ್ಲಿಯಾರ್ ಅಂತ ಕರೀತಾರೆ. ಅದನ್ನು ಸರಿಯಾದ ರೀತಿಯಲ್ಲಿ ವೈಜ್ಞಾನಿಕವಾದ ಒಂದು ಸಂಶೋಧನೆ ಮಾಡಿದಾಗ ಅಲ್ಲಿ ಸಿಕ್ಕಿದ್ದವರಿಗೆ ಅರುಂಧತಿಯಾರ್ ಅಂತ ಸಿಕ್ಕಿರೋದು. ಈ ಅರುಂಧತಿಯಾರ್ ಅಂತ ಸಿಕ್ಕಿದ ಮೇಲೆ ಅದನ್ನು ಏನು ಮಾಡಿದ್ರು, ಅದನ್ನು ಫೈನಲ್ ಮಾಡಿ ಇವತ್ತು ಕರ್ನಾಟಕದ ತಮಿಳುನಾಡಲ್ಲಿ ನಮ್ಮ ಒಂದು ಜನಾಂಗದವ್ರನ್ನ ನೀವು ಅರುಂಧತಿಯಾರ್, ನೀವು ಸಕ್ಲಿಯರಲ್ಲ, ಮಾದಿರಿಯಲ್ಲ, ನೀವು ಅಲ್ಲಿ ಅರುಂಧತಿಯಾರ್ ಅಂತ ಹೇಳಿ ಅಲ್ಲಿ 3% ಅವರಿಗೆ ಮೀಸಲಾತಿಯನ್ನು ಕೊಟ್ಟಿದ್ದಾರೆ.
ಈಗ ಮೀಸಲಾತಿ ಕೊಟ್ಟಿರೋವಾಗ ಇವಾಗ ಅಲ್ಲಿ ನಮ್ಮ ಜನಾಂಗದಲ್ಲಿ ಎಷ್ಟೋ ಜನ ಇವತ್ತು ಈ ಒಂದು ರಾಜಕೀಯವಾಗಿ ಇವತ್ತು ಅಂದಿಯೂರು ಅಂತ ಒಂದು ತಮಿಳುನಾಡು ಇದೆ, ಅಲ್ಲಿಗೆ ಅವರು MP ಆಗಿದ್ದಾರೆ ಒಬ್ಬರು, ಇನ್ನೂ ನಾನಾ ಒಂದು ಹುದ್ದೆಗಳನ್ನ ಅಲಂಕರಿಸಿದ್ದಾರೆ. ಇವತ್ತು ನಮ್ಮನ್ನು ಮಾದಿಗರ ಸಮುದಾಯಕ್ಕೆ ಅಂತೇಳಿ ಮಾದಿಗರೇ ಅಂತ ನಮ್ಮ ಸಪ್ರೇಟ್ ಮಾಡಿದಾಗ ನಾವಲ್ಲಿ ಬರೋಕ್ಕಾಗಲ್ಲ. ಯಾಕಂದರೆ ಇನ್ನೊಂದು ಸಮುದಾಯ ಜೊತೆಲಿ ಇದೆ, ಅದ್ರ ಜೊತೆಲಿ ಆಗಿರೋವಾಗ ನಮ್ಮನ್ನು ಏನು ಮಾಡ್ಬೇಕಂದ್ರೆ ನಮ್ಮ ಕಸುಬಿನ ಆಧಾರದಲ್ಲಿ ನಮ್ಮನ್ನು ಈಗ ಯಾವ ರೀತಿ ತಮಿಳುನಾಡಲ್ಲಿ ಒಂದು ಅರುಂಧತಿ ಅಂತ ಮಾಡಿದ್ದಾರೋ ಅದೇ ರೀತಿಯಲ್ಲಿ ನಮ್ಮನ್ನು ಕೂಡ ನೀವು ಇಲ್ಲಿ ಅರುಂಧತಿ ಅಂತ ಪರಿಗಣಿಸ್ಬೇಕು. ಯಾಕಂದರೆ ನಮ್ಮ ಜಾತಿ, ನಮ್ಮ ಕುಲ, ನಮ್ಮ ಬಂಧು ಬಳಗ, ನಮ್ಮ ಕುಲದೈವಗಳಿರೋದೆಲ್ಲ ತಮಿಳುನಾಡಲ್ಲೇ. ಇವತ್ತು ಅಲ್ಲಿ ಅವರು ನಮ್ಮ ಜನಾಂಗದವರು ಅರುಂಧತಿಯರಾಗಿ ನಾವಿಲ್ಲಿ ಮಾದಿಗರಾತ ಅಂದರೆ ನಮ್ಗೆ ಅವರು ಸಂಬಂಧನೇ ಬರಲ್ಲ, ಆ ರೀತಿಯಾಗಿ ಹೋಗುತ್ತೆ. ಆದ್ದರಿಂದ ದಯಮಾಡಿ ನಮಗೆ ಇವತ್ತು ನಾವು ನಮ್ಮ ಜನಾಂಗದಲ್ಲಿ ಶೈಕ್ಷಣಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ಯಾವುದೇ ಥರದ ಸವಲತ್ತುಗಳಿದ್ದೇನೆ ಏನು ಕಸುಬು ಮಾಡ್ತಾ ಇದೀವಿ ಅದೇ ಕಸುಬನ್ನು ಇವತ್ತುವರೆಗೂ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ ಹೊರತು ನಮಗಂತ ಇದು ಯಾವತ್ತು ಇದುವರೆಗೂ ಆಗಲಿ ನಮ್ಗೆ ಯಾವುದೇ ಒಂದು ಏನು ಸವಲತ್ತುಗಳಿದೆ ಆ ಸವಲತ್ತುಗಳು ಸಿಕ್ಕಿಲ್ಲ ನಮಗೆ.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷೆ ನಾಗಮಣಿ ಕೆ, ರೇಖಾ, ವಿಜಯ್, ಚಿನ್ನರಾಜು, ಬಿ ರಾಜು ಹಾಜರಿದ್ದರು.